ಕನ್ನಡಿಗರಿಗೂ ನಮಸ್ಕಾರಗಳು. ನಾನು ಸ್ಮಿತಾ. ನಾನಿಂದು Soulful Smitha and Creative Cooking channel ಅನ್ನೋ ನೇಮಿಂದ ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದೇನೆ. ನನ್ನ ಮೊದಲನೆಯ ವಿಡಿಯೋ ಕುವೆಂಪು ಅವರದ್ದು ಆಗಿರಬೇಕು ಅನ್ನೋ ಕಾರಣಕ್ಕೆ ಕುವೆಂಪು ಅವರ ಕಿರು ಪರಿಚಯ. ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಕಾವ್ಯನಾಮ ಕುವೆಂಪು. ಜನನ 29 ಡಿಸೆಂಬರ್ 1904. ಊರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಮೀಪದ ಕುಪ್ಪಳ್ಳಿ. ಕನ್ನಡದ ಹೆಮ್ಮೆಯ ಕವಿ, ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟ ನಮ್ಮ ನಿಮ್ಮ ಹೆಮ್ಮೆಯ ಕವಿ ಕುವೆಂಪು. ಶ್ರೀ ರಾಮಾಯಣ ದರ್ಶನಂ ಎಂಬ ಮಹಾಕಾವ್ಯ ರಚಿಸಿ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದುಕೊಂಡರು. ಆ ಅದ್ಭುತ ಕವಿ ಕುವೆಂಪು ಅವರು ನಮ್ಮ ಊರಿನಲ್ಲಿ ಹುಟ್ಟಿರುವುದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ. ಕುವೆಂಪು ಅವರ ಜೀವನ ಚರಿತ್ರೆಯನ್ನು ಚುಟುಕಾಗಿ ಹೇಳಲು ಸಾಧ್ಯವಿಲ್ಲ, ಸವಿಸ್ತಾರವಾಗಿ ಹೇಳಲು ಇನ್ನೊಮ್ಮೆ ಪ್ರಯತ್ನ ಪಡುತ್ತೇನೆ. ನಾವು ಈ ಬಾರಿ ನವೆಂಬರ್ 24ರಲ್ಲಿ ಕುವೆಂಪು ಅವರ ಮನೆಗೆ ಹೋಗಿದ್ದೆವು. ಮೊದಲು ಕವಿಶೈಲಕ್ಕೆ ಹೋಗಿ ಅಲ್ಲಿ ಬೆಟ್ಟ ಗುಡ್ಡ, ಕವಿ ಸಮಾಧಿ ಎಲ್ಲವನ್ನು ನೋಡಿ ಅಚ್ಚರಿಯ ಜೊತೆಯಲ್ಲಿ ಸಂತೋಷ ಕೂಡ ಆಯಿತು. ಕವಿಶೈಲದಲ್ಲಿ ಕುವೆಂಪು ಅವರ ಸಮಾಧಿಯ ಜೊತೆ ಜೊತೆಯಲ್ಲಿ 7 ಅದ್ಭುತ ಕಲ್ಲಿನ ಗೋಪುರಗಳನ್ನು ಮಾಡಿದ್ದಾರೆ. ಆ ಗೋಪುರದ ಮುಂಭಾಗದಲ್ಲಿ ನಿಂತು ನೋಡಿದರೆ ಒಂದೊಂದು ಬೆಟ್ಟಗಳು ಅದ್ಭುತವಾಗಿ ಕಾಣಿಸುತ್ತದೆ. ಒಂದೊಂದು ಬೆಟ್ಟಗಳಿಗೂ ಕವನ ಕವಿತೆಗಳನ್ನು ನಮ್ಮ ಕವಿಯವರು ತುಂಬ ಚೆನ್ನಾಗಿ ರಚಿಸಿದ್ದಾರೆ. ಅಲ್ಲಿಂದ ಕಾಲುದಾರಿಯಲ್ಲಿ ನಡೆದುಕೊಂಡು ಕುವೆಂಪು ಅವರ ಮನೆಗೆ ಬಂದೆವು. ಅಲ್ಲೂ ಸುತ್ತಮುತ್ತ ಎಲ್ಲ ನೋಡಿಕೊಂಡು ಕುವೆಂಪು ಅವರ ಮನೆಯಲ್ಲಿ ವಸ್ತು ಪ್ರದರ್ಶನ ಅಂತೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಕುವೆಂಪು ಅವರು ಬಳಸಿದಂತಹ ವಸ್ತುಗಳು, ಕೃಷಿಗೆ ಸಂಬಂಧಪಟ್ಟ.